ಬೊಕ ಇಂಚಿ ಯಾನ್ ಕೋಡೆ ಆತನ ನೆಂದು ಬರ್ತಾರೆ ಬರ್ತಾರೆ ಅಲ್ಲೇ ಎರ್ನ ಸ್ಟೂಡೆಂಟ್ ಉಲ್ಲೇರತ್ತೆ.
ಮಾದಕ ವಸ್ತುಗಳಿಗೆ ಬೇಡ ಎನ್ನಿರಿ. ವ್ಯಸನ ಮುಕ್ತ ಸಮಾಜ, ವ್ಯಸನ ಮುಕ್ತ ಸಮಾಜ, ವ್ಯಸನ ಮುಕ್ತ ಸಮಾಜ, ವ್ಯಸನ ಮುಕ್ತ ಸಮಾಜ.
ಎಲ್ಲೆಡೆ ಸಂ- ಎಲ್ಲೆಡೆ ಸಮಸ್ಯೆಯನ್ನು ಏನೆಂದರೆ ಅದುವೇ ಕುಡಿತದ ಚಟ. ಅಂದ ಹಾಗೆ ಇವತ್ತಿನ ನಾಟಕದ ಪ್ರಸಂಗ ಮದ್ಯಾಸುರನ ವಧೆ.
ಯಾರು ಯಾರಲ್ಲಿ ಕೂಗುತ್ತಿರೋದು?
ಅದೇ ನಾನು ಹೇಳಿದ ಹೇಳಿದಲ್ವಾ, ಮದ್ಯಾಸುರ.
ನಾನು ಮಧ್ಯಾಸುರ, ಕಲಿಯುಗದ ಮಾರಿನ ಒಡೆಯ. ಇಲ್ಲಿರುವ ಎಲ್ಲಾ ಜನಗಳನ್ನು ನನ್ನ ಮೋಹದ ಬಲೆಗೆ ಸಿಕ್ಕಿಸಿ, ಅವರನ್ನೆಲ್ಲ ತನ್ನ ಸ್ವಂತ ಸಂಬಂಧಿಕರಿಂದ ದೂರ ಮಾಡಿಸಿ, ಕೊನೆಗೆ ನನ್ನ ಚಟದ ಚಟ ಏರುವಂತೆ ಮಾಡ್ತೇನೆ. ಆ! ಕೇಳಿ, ನನ್ನ ಚಟ ಏರ್ಲಿಕ್ಕೆ ಯಾವುದೇ ತರ ಕಾರಣವೇ ಬೇಕಿಲ್ಲ. ಸುಖ, ಖುಷಿ, ದುಃಖ ಅಷ್ಟೇ ಯಾಕೆ, ಈ ಸಮಾಜದಲ್ಲಿ ನಡೆಯುವ ಎಲ್ಲಾ ಶುಭ ಸಮಾರಂಭಗಳಿಗೆ ನಾನು ಬೇಕೇ ಬೇಕು. ಬೇಕಿದ್ದರೆ ನೀವೇ ನೋಡಿ. ಆ!
ಚಟ್ಟಾಧಿಪತಿಗಳು ನಾವು, ಚಟ್ಟಾಧಿಪತಿಗಳು ನಾವು.
ನಿಮಗೊಂದು ವಿಷಯ ಗೊತ್ತುಂಟಾ? ನನಗೆ ನನಗೆ ಮದ್ವೆ ಫಿಕ್ಸ್ ಆಯ್ತು ಮಾರ.
Cheers!
ಕೆಲಸ ಸಾಯ್ಲ್ಯಾ, ನಾಳೆ ಇನ್ನೊಂದು ಕೆಲಸ ಸಿಗ್ತದೆ ನಿಂಗೆ. ಕೆಲಸ ಅಲ್ಲ, ನಾನು ತೆಗೆದು ಕೊಡಿಸ್ತೇನೆ. ಬಾ, ಇವತ್ತು ಪಾರ್ಟಿ ಮಾಡುವ. Cheers!
ಸಂಸಾರವನ್ನು ಹೇಗೆ ಹೇಗೆ ಛಿದ್ರ ಛಿದ್ರ ಮಾಡ್ತೇನೆ ಈಗ ನೋಡಿ ನನ್ನ ಚಟ.
ಮಗಳೇ, ಈ ಸಾರಿ ಎಸ್ ಎಸ್ ಸಿ ಅಲ್ಲಿ ನೀನು ಚೆನ್ನಾಗಿ ಓದಿ ಉತ್ತಮ ಮಾರ್ಕ್ಸ್ ತೆಗೆದು ಡಿಗ್ರಿ ಮಾಡ್ಬೇಕು. ಆಯ್ತಮ್ಮ, ನಾನು ಚೆನ್ನಾಗಿ ಓದ್ತೀನಿ. ನಂಗೆ ಒಳಗಡೆ ಕೆಲಸ ಇದೆ, ನೀನು ಓದ್ಕೋ. ಸರಿ ಅಮ್ಮ.
ಜಾಲ ದಿಕ್ಕು ನಾನು ಕೈಯರ.
ಓದ್ತಾ ಇದ್ದೀನಪ್ಪ.
ಓದ್ತಾ ಇದೀಯಾ? ನಿನ್ನ ಹತ್ರ ಒಟ್ಟು ಎಷ್ಟು ಪುಸ್ತಕ ಉಂಟು ಮಗಳೇ?
ಯಾಕಪ್ಪ?
ಸುಮ್ಮನೆ ಕೇಳಿದ್ರೆ ನನ್ನ ಮಗಳಿಗೆ ಶಾಲೆಗಳಿಗೆ ತುಂಬಾ ಭಾರ ಆಗ್ತದಲ್ಲ, ಅದಕ್ಕೆ ಪುಸ್ತಕನೆಲ್ಲ ಮಾರಿ ನಿನಗೊಂದು ಚಂದದ ಸರ ಮಾಡಿ ತರ್ತೇನೆ. ಕೊಡು ಪುಸ್ತಕ ಎಲ್ಲ ಮಾರಿ ಬರ್ತೇನೆ.
ಬೇಡಪ್ಪ. ಅಪ್ಪ ಬೇಡಪ್ಪ.
ಕೊಡು ಮಗಳೇ, ಕೊಡು.
ಅಪ್ಪ ಬೇಡಪ್ಪ. ಯಾಕ್ರಿ ಕುಡಿದು ಬಂದು ಈ ರೀತಿ ಉಪದ್ರ ಕೊಡ್ತೀರಿ? ಆ ಮಗು ಶಾಲೆಯಲ್ಲಿ ಕಷ್ಟಪಟ್ಟು ಓದಿ ಶು- ಶಾಲೆಯಲ್ಲೇ ಮೊದಲಿದ್ದಾನೆ, ಅದರ ಬಾಳನ್ನು ಹಾಳು ಮಾಡಬೇಡಿ.
ಯಾವುದು ಈ ಅಶ್ಲೀಲವಾಣಿ? ಓ, ಇದು ನಂದೇ ಪತಿವರ್ತೆ. ಆ, ಗಂಡನ ಮೇಲೆ ಕೈ ಮಾಡ್ತೀಯ ನೀನು? ನಿನ್ಗೆ ಸ್ವಲ್ಪ ಕೂಡ ಗಂಡನ ಮೇಲೆ ಗೌರವ ಇಲ್ವಾ? ಏ
ಅಮ್ಮ.
ಏ ನೀನು ಹೊಡಿತೀಯ ನನಗೆ?
ಅಪ್ಪ ಹೊಡಿಬೇಡಿ ಅಪ್ಪ, ಅಪ್ಪ ಹೊಡಿಬೇಡಿ ಅಮ್ಮಂಗೆ.
Why this? ಹೊಡಿಬೇಡಿ, ಹೊಡಿಬೇಡಿ.
ಅಪ್ಪ, ನಿಮ್ಗೆ ಬೇಕಾಗಿರೋದು ಈ ಪುಸ್ತಕ ಹೋಗ್ಕೊಳ್ತಾನೆ, ತಗೊಳ್ಳಿ.
ಹೌದು, ಕೊಡು. ನಿನ್ನ ಪುಸ್ತಕ ಎಲ್ಲ ಮಾರಿ ನಿಂಗೊಂದು ಚಂದದ ಸರ ಮಾಡಿ ತರ್ತೇನೆ, ಆಯ್ತಾ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಚಟ ಎಷ್ಟು ಸುಖದಿಂದ ಇರುವ ಒಂದು ಸಂಸಾರ ಬೀದಿ ಬಾಳು ಮಾಡಿತ್ತು. ಈ ಚಟಕ್ಕೆ ಯಾವುದೇ ರೀತಿಯ ಮದ್ದೇ ಇಲ್ಲ. ನನ್ನ ಚಟ ಯಾರಿಂದ ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ.
ಮದ್ಯಪಾನಕ್ಕೆ ಅಂತ್ಯವಿಲ್ಲವೇ? ಯಾಕಿಲ್ಲ, ಖಂಡಿತವಿದೆ. ಈ ಮದ್ಯಪಾನಕ್ಕೆ ಒಳಗಾದವರನ್ನು ಸಮಾಲೋಚನೆ ಮಾಡಬೇಕು. ಮದ್ಯಪಾನ ಪೂರೈಕೆಯಾಗದಂತೆ ಕಾನೂನಾತ್ಮಕ ಕ್ರಮ ಕೈಗೊಳ್ಳಬೇಕು.
ಮದ್ಯಪಾನ ಮಾಡುವವರಿಗೆ ಮಧ್ಯವರ್ಜ ಮದ್ಯವರ್ಜನ ಶಿಬಿರಕ್ಕೆ ಸೇರಿಸಬೇಕು. ಯಾಕೆಂದ್ರೆ ತಡಿಯ, ಹಿಡೀರಿ ಅವನನ್ನು, ಮದ್ಯಸುರನ್ನು ಹೊಡೆಯಿರಿ.
ಏ, ಏ, ಅಯ್ಯೋ, ಬೇಡ ನೀವು, ಬೇಡ ನೀವು, ಬೇಡ, ಬೇಡ.
ಹೆಂಡತರ ಈ ಸಹವಾಸ, ಹೆಂಡತಿ ಮಕ್ಕಳು ಉಪವಾಸ. ಕುಡಿತದ ಚಟದಿಂದ ದೂರವಿರೋಣ, ವ್ಯಸನ ಮುಕ್ತ ಸಮಾಜವನ್ನು ಕಟ್ಟೋಣ.
ಚಿತ್ತವಿಟ್ಟು ಕೇಳಿ ಯುವ ಜನರೇ, ಚಿತ್ತವಿಟ್ಟು ಕೇಳಿ.
ಚಿತ್ತವಿಟ್ಟು ಕೇಳಿರಿ, ಚಿತ್ತವಿಟ್ಟು ಕೇಳಿರಿ ಯುವಜನ ಮಿತ್ರರೇ, ಚಿತ್ತವಿಟ್ಟು ಕೇಳಿರಿ ಯುವಜನ ಮಿತ್ರರೇ, ಕುಡಿತದ ಕಲೆಗೆ ಬಿಡಬ್ಯಾಡ್ರಿ ನೀವು, ಮದ್ಯಪಾನ ವ್ಯಸನಗಳಾಗಬ್ಯಾಡ್ರಿ. ಕುಡಿತ ವ್ಯಸನ ಮೋಹಕ್ಕೆ ಬಿದ್ದು ನೀವು.